ನಡುರಾತ್ರಿ ಸಮಯ ಸಮೀಪಿಸಿದರೂ ನನಗೆ ನಿದ್ರೆ ಬರುತ್ತಿಲ್ಲ. ಅಮ್ಮನ ಮೊಂಡುವಾದದಲ್ಲಿ ತಿರುಳಿಲ್ಲವೆಂದು ನನಗೂ ಗೊತ್ತಿದೆ. ಆದರೆ ಅವಳನ್ನು ಒಪ್ಪಿಸುವ ಮಾರ್ಗ ತಿಳಿಯುತ್ತಿಲ್ಲ. ಪಲ್ಲವಿಯ ಹಳೆ ಕಥೆಯನ್ನು ಇಂಚು ಇಂಚಾಗಿ ಅಮ್ಮನ ಮುಂದೆ ಬಿಚ್ಚಿಟ್ಟ ಆ ಮಹಾನುಭಾವರು ಯಾರೆಂದು ನನಗೆ ಗೊತ್ತಾಗಬೇಕಿತ್ತು. ಸುಮಂತ್ ಇಷ್ಟೆಲ್ಲ ಹೇಳಲು ಸಾಧ್ಯವಿಲ್ಲ. ಈಗಾಗಲೇ ಅವನು ಸತ್ಯ ಹೇಳಿ ತಪ್ಪಾಗಿದೆ ಎಂದು ಕೊರಗುತ್ತಿದ್ದಾನೆ. ಬಹುಶಃ ಅಮ್ಮನ ಬಳಿ ಬೇರೇನೋ ರಹಸ್ಯವಿದೆ. ಅಷ್ಟಿಲ್ಲದೆ ಅವಳು ಪಲ್ಲವಿ ಮನಸ್ಸನ್ನು ಈ ರೀತಿ ನೋಯಿಸುವುದಿಲ್ಲ. ಮದುವೆಯ ಹೊಸತರಲ್ಲಿ ಅದೆಷ್ಟು ಚಂದವಿತ್ತು ನಮ್ಮ ಜೀವನ. ಈಗ ಬಿರುಗಾಳಿಗೆ ಸಿಕ್ಕು ಎಲ್ಲ ಕಳೆದುಕೊಂಡ ಬಿಡಾರವಾಗಿದೆ. ಏನು ಮಾಡುವುದೆಂದು ತಿಳಿಯದಾಗಿದೆ. ಮಡಿಲಲ್ಲಿ ಮಡದಿ ಮಲಗಿದ್ದರೂ ನನ್ನ ಯೋಚನೆಗಳು ಬಹುದೂರ ಸಾಗಿತ್ತು. ಅದಾಗಲೇ ಪಕ್ಕದ ಮನೆ ಆಂಟಿಗೆ ಕರೆ ಮಾಡಿ ಅಮ್ಮನ ಕುರಿತು ವಿಚಾರಿಸಿದ್ದೆ. ಅಮ್ಮನಿಗೆ ಒಬ್ಬಳೇ ಇದ್ದು ಅಭ್ಯಾಸವೇನೋ ಇದೆ. ಆದರೂ ಮಗನಾಗಿ ನಾನು ನನ್ನ ಕರ್ತವ್ಯ ಮಾಡಲೇಬೇಕು. ಅವಳ ಯೋಗಕ್ಷೇಮ ಕೂಡ ತುಂಬ ಮುಖ್ಯ ಅಲ್ವಾ? ಸೊಸೆಯನ್ನು ಅದೆಷ್ಟೇ ದೂಷಿಸಿದರೂ ಮಗನ ಮೇಲೆ ಅವಳಿಗೆ ಪ್ರೀತಿ ಕಡಿಮೆಯಾಗಿಲ್ಲ. ಮತ್ತೊಂದೆಡೆ ಒಂದು ಪುಟ್ಟ ಮನಸ್ಸು ಇಷ್ಟೊಂದು ನರಳುವುದು ನೋಡಲು ನನಗೆ ಕಷ್ಟವಾಗ್ತಿತ್ತು. ಮಡಿಲಲ್ಲಿರುವ ಮಡದಿಯನ್ನು ಪಕ್ಕಕ್ಕೆ ಸರಿಸಿ ನಾನೂ ಸಹ ಅವಳ ಪಕ್ಕ ಉರುಳಿಕೊಂಡೆ. ನಿದ್ದೆಯೇ ಬರುತ್ತಿಲ್ಲ. ಹೇಗಾದರೂ ಮಾಡಿ ಅತ್ತೆ ಸೊಸೆಯನ್ನು ಒಂದು ಮಾಡಬೇಕು ಎಂಬ ಯೋಚನೆ. ಆದರೆ ಅಮ್ಮನ ತಲೆಯಲ್ಲಿ ಕುಳಿತಿರುವ ಗೊಂದಲಗಳ ಭೂತವನ್ನು ಓಡಿಸುವ ಮಾರ್ಗ ತಿಳಿಯುತ್ತಿಲ್ಲ. ಬಳಲಿದ್ದ ನನ್ನಾಕೆಗೆ ನಿದ್ರೆ ಹತ್ತಿತ್ತು. ಅದೆಷ್ಟು ಗೋಳಾಡಿತ್ತು ಪಾಪ. ಮುದ್ದು ಪಲ್ಲವಿಯನ್ನು ನಿಧಾನವಾಗಿ ನನ್ನತ್ತ ಎಳೆದುಕೊಂಡು ತೋಳಲ್ಲಿ ಆಶ್ರಯ ನೀಡಿದೆ. ನನ್ನ ಸೊಂಟ ಬಳಸಿ ಹಿಡಿದುಕೊಂಡ ಪಲ್ಲವಿ ಹಾಯಾದ ನಿದ್ರೆಯಲ್ಲಿದ್ದಳು. ನಂಬಿ ಬಂದವಳನ್ನು ಖುಷಿಯಿಂದ ನೋಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂಬ ನೋವು ನನ್ನನ್ನು ಬಾಧಿಸುತ್ತಿದೆ. ಈ ನಡುರಾತ್ರಿಯಲ್ಲಿ ತಲೆಯೂ ಕೆಲಸ ಮಾಡುತ್ತಿಲ್ಲ. ಅಮ್ಮನಿಗೆ ನಾನಂದ್ರೆ ಪ್ರಾಣ, ಪಲ್ಲವಿಗೂ ನಾನೇ ಜೀವ. ಇಬ್ಬರೂ ನನ್ನೊಬ್ಬನ ಮೇಲೆ ಅವಲಂಬಿತರು. ಅಂದ್ಮೇಲೆ ಇವರನ್ನು ಒಂದು ಮಾಡಲು ಇರುವ ಮಾರ್ಗ ನಾನೇ. ತಲೆಯಲ್ಲೇನೋ ವಿಚಾರ ಹೊಳೆಯಿತು. ತುಟಿಯಂಚಲ್ಲಿ ಸಣ್ಣ ನಗು ಮೂಡಿತು. ಖುಷಿಯಂತೂ ಆಗಿರುತ್ತದೆ ಅಲ್ವಾ? ಎದೆಯಲ್ಲಿ ಮುಖ ಹುದುಗಿಸಿ ಮಲಗಿರುವ ಮಡದಿಯನ್ನು ಬಿಗಿದಪ್ಪಿ ಕೆನ್ನೆಗೊಂದು ಬಲವಾಗಿ ಮುತ್ತಿಟ್ಟು ಮಲಗಿದೆ. ಹೊಸ ಭರವಸೆ ನನ್ನಲ್ಲಿ ಅರಳಿತು. ಅದೆಷ್ಟೇ ಕಷ್ಟ ಬಂದರೂ ನಾನು ಇಬ್ಬರನ್ನು ಒಂದು ಮಾಡಲೇಬೇಕಿತ್ತು. ಮುಂಜಾನೆ ನನ್ನ ಉಪಾಯ ಕಾರ್ಯಾಚರಣೆಗೆ ಬರಲಿತ್ತು. ಮುಂಜಾನೆ ಮೇಲೆದ್ದ ಪಲ್ಲವಿ ಸುತ್ತೆಲ್ಲ ಗಂಡನಿಗಾಗಿ ಹುಡುಕಾಡಿದಳು. ಎಲ್ಲೂ ಸುಳಿವಿಲ್ಲ. ಗಾಬರಿ ಹೆಚ್ಚಾಯಿತು. ಬಾಲು ಎಲ್ಲಿದ್ದೀರಿ? ಆಟ ಆಡಿಸ್ಬೇಡಿ ನೀವು. ಪಟಪಟನೆ ಮುಖಕ್ಕೆ ನೀರೆರಚಿಕೊಂಡು ಹೊರಬಂದಳು. ಅವನೆಲ್ಲೂ ಕಾಣಿಸಲಿಲ್ಲ. ಪುನಃ ಅಡಿಗೆ ಮನೆಗೆ ಜಾಲಾಡಿದರೂ ಅವಳಿಗಾಗಿ ಚಹಾ ಕಾಯುತ್ತಿತ್ತೇ ಹೊರತು ಅವನಲ್ಲ. ತನ್ನನ್ನು ಆ ರಾತ್ರಿ ವೇಳೆ ಇಲ್ಲಿಗೆ ತಂದುಬಿಟ್ಟು ಈಗ ಇವರೆಲ್ಲಿಗೆ ಹೋದ್ರು? ಯೋಚನೆಯಲ್ಲಿ ಚಪ್ಪಲಿ ತುಳಿದವಳು ಧೈರ್ಯ ಮಾಡಿ ಮನೆ ಕಡೆ ಹೊರಟಳು. ಸಾಗುವ ದಾರಿಯಲ್ಲಿ ಅತ್ತಿತ್ತ ನೋಡುವುದೇ ಕೆಲಸ. ಯಾಕೋ ವಿಪರೀತ ಭಯ ಅವಳಿಗೆ.
ಬಾಲು ಈ ರೀತಿ ಎಂದೂ ತೊರೆದು ಹೋಗಲಾರ ಎಂಬ ಬಲವಾದ ನಂಬಿಕೆ ಅವಳಿಗೆ. ತುಸು ದೂರ ಬಂದಾಗ ಎದುರು ಬಂದು ನಿಂತಿದ್ದರು ಆ ಇಬ್ಬರು ಹುಡುಗರು. ಅವರನ್ನು ಕಂಡ ತಕ್ಷಣ ಅವಳ ಮೊಗ ವಿವರ್ಣವಾಗಿತ್ತು. ಅಣ್ಣ ಎಂದು ಉದ್ಗಾರವೇನೋ ಬಂತು. ಆದರೆ ಅತ್ತ ಕಡೆ ಅವರ ಕಣ್ಣಲ್ಲಿ ಕ್ರೂರತೆಯೇ ಕಾಣುತ್ತಿತ್ತು. ಮರೆಯಲ್ಲಿ ಅಡಗಿ ಕುಳಿತಿದ್ದ ನಾನು ಪಲ್ಲವಿ ಚಡಪಡಿಕೆ ಕಂಡು ಸಂಕಟಪಟ್ಟಿದ್ದೆ. ಯಾಕೋ ಅವಳ ಗಾಬರಿ ನೋಡುವುದು ಹಿಂಸೆ ಅನಿಸಿತು. ಅವಳು ಮನೆ ತೊರೆದು ಅಮ್ಮನ ಅಮ್ಮ ಇರುವ ಕಡೆ ಹೊರಟಾಗ ಒಂದಿಷ್ಟು ಸಮಾಧಾನ ನನಗೆ. ನಾನಿಲ್ಲದೆ ಹೋದರೆ ಇವರಿಬ್ಬರು ಸರಿಹೋಗಬಹುದು ಎಂದು ಯೋಚಿಸಿದ್ದೆ ನಾನು. ಅಯ್ಯೋ ಇದೇನಿದು? ಯಾರದು ನನ್ನ ಪಲ್ಲವಿ ಮುಂದೆ? ನಾನು ತುಸು ದೂರವಿದ್ದ ಕಾರಣ ಕಾಣಿಸುತ್ತಿಲ್ಲ ನನಗೆ. ಗಾಬರಿಯಲ್ಲಿ ಅಲ್ಲಿಂದೆದ್ದು ಓಡಿ ಬರುವುದರೊಳಗೆ ಅವಳನ್ನು ಅವರು ಹೊತ್ತೊಯ್ದಿದ್ದರು. ನಿಂತಲ್ಲೇ ಕಂಪಿಸಿಬಿಟ್ಟೆ. ಜೀವ ಬಸಿದು ಹುಡುಕಿಕೊಂಡು ಬಂದ ನನ್ನಾಕೆಯನ್ನು ಅವಳ ಸ್ವಂತದವರೇ ಹೊತ್ತುಕೊಂಡು ಹೋಗಿರುವುದನ್ನು ಕಣ್ಣಾರೆ ಕಂಡ ಪರಮಪಾಪಿ ನಾನು. ಪಲ್ಲವಿ! ಇಡೀ ಪ್ರಕೃತಿ ಬೆಚ್ಚುವಂತೆ ಕೂಗಿಕೊಂಡೆ. ನನ್ನವಳನ್ನು ನಾನೇ ಅಪಾಯಕ್ಕೆ ತಳ್ಳಿಬಿಟ್ಟೆನೇನೋ ಅನ್ನಿಸಿತು. ಮನೆ ಹತ್ತಿರ ಹೋಗಿ ನನ್ನ ಬೈಕ್ ತೆಗೆದುಕೊಂಡು ಹೊರಡುವ ವೇಳೆ ಮೂವರೂ ನನ್ನ ಕಣ್ಮುಂದಿರಲಿಲ್ಲ. ಅಳುವುಕ್ಕಿತು, ಜೀವ ನಡುಗಿತು. ಅಮ್ಮ ಹಾಗೂ ಅವಳ ನಡುವೆ ನಾನಿಲ್ಲ ಎಂದರೆ ಎಲ್ಲ ಸರಿಹೋಗಬಹುದು ಎಂಬ ನನ್ನ ಊಹೆ ತಪ್ಪಾಯಿತು. ನನ್ನನ್ನು ಹುಡುಕುತ್ತಾ ಅವಳು ಆ ಮನೆ ಕಡೆಗೆ ಹೋಗಬಹುದು ಎಂದುಕೊಂಡೆ. ಆದರೆ ಇಲ್ಲಿ ಬೇರೇನೋ ನಡೆದು ಹೋಯಿತು. ಇರುವ ಸಮಸ್ಯೆ ಬಗೆಹರಿಸಲು ಹೋಗಿ ಮತ್ತೊಂದು ಸಮಸ್ಯೆಯನ್ನು ಮೈಮೇಲೆ ಎಳೆದುಕೊಂಡಿದ್ದೆ ನಾನು. ಅಗತ್ಯಕ್ಕಿಂತ ಹೆಚ್ಚಿನ ವೇಗದಲ್ಲಿ ಗಾಡಿ ಓಡಿಸುತ್ತಿದ್ದಾಗ ಎದುರು ಬಂದಿದ್ದಳು ನನ್ನ ಭಾಗ್ಯ. ಮೊದಲ ಬಾರಿ ಅವಳನ್ನು ಕಂಡ ಸಿಟ್ಟು ಬಂದು ನೆತ್ತಿಗೇರಿತ್ತು. ಅವಳ ಸಂಕುಚಿತ ಮನೋಭಾವದಿಂದ ಈ ಪರಿಸ್ಥಿತಿ ಎದುರಾಗಿರುವುದು ಎಂಬ ಸತ್ಯವನ್ನು ಅಲ್ಲಗಳೆಯುವಂತಿಲ್ಲ. ಯಾರದೋ ಮೂರನೆಯವರ ಮಾತಿಗೆ ಮಗ ಸೊಸೆಯನ್ನು ದೂಷಿಸುವುದು ತಪ್ಪಲ್ವೇ? ಯಾಕೋ ರಾತ್ರಿ ಮನೆಗೆ ಬರಲಿಲ್ಲ ಎಂದಳು ನಾನು ಗಾಡಿ ನಿಲ್ಲಿಸಿದ ತಕ್ಷಣ. ಇನ್ನೇನ್ ಇಲ್ಲೇ ಬಿದ್ದಿರ್ತೀನಿ ಬಿಡು. ಕೊನೆಗೂ ಪಲ್ಲವಿ ನರಕಕ್ಕೆ ಹೋದ್ಲು. ಈಗ ಸಮಾಧಾನ ಆಯ್ತಲ್ಲ ನಿನ್ಗೆ? ಅವಳೊಂದು ಸಮಸ್ಯೆ ಅನ್ನೋ ಥರ ನಡ್ಕೊಂಡ್ಬಿಟ್ಟಿಯಲ್ಲ. ಒಂದು ಮಾತು ಸರಿಯಾಗಿ ಕೇಳಿಸ್ಕೋ ಭಾಗ್ಯ. ಅವಳನ್ನ ನನ್ನಿಂದ ದೂರ ಮಾಡಿ ನಂಗೆ ಬೇರೆ ಮದುವೆ ಮಾಡೋ ಯೋಚನೆ ನಿಂದಾಗಿದ್ರೆ ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ನಂಗೆ ಪಲ್ಲವಿ ಒಬ್ಳೆ ಹೆಂಡ್ತಿ, ಮುಂದೇನೂ ಸಹ ಅವಳೊಬ್ಳೆ. ಅವಳ ನೆನಪಲ್ಲೇ ಸಾಯ್ತೀನಿ ಹೊರತು ಬೇರೆ ಮದುವೆ ಆಗಲ್ಲ ಎಂದವನು ಅಲ್ಲಿ ನಿಲ್ಲಲಿಲ್ಲ. ನನಗೆ ಆ ಗಾಡಿಯನ್ನು ಹಿಂಬಾಲಿಸುವ ಅಗತ್ಯವಿತ್ತು. ಹಾಗಾಗಿ ತಕ್ಷಣ ಹೊರಟೆ. ನಾನಾಡಿದ ಒಗಟಿನ ಮಾತನ್ನು ಅಮ್ಮ ತಪ್ಪಾಗಿ ಭಾವಿಸಿದ್ದಳು. ಮನೆ ಬಿಟ್ಟು ಹೋದ ಪಲ್ಲವಿ ನಿಜವಾಗ್ಲೂ ಸತ್ತು ಹೋದಳೆಂದು ಊಹಿಸಿಕೊಂಡು ಬೆಚ್ಚಿದಳು. ನಾನು ಮಾಡಿದ್ದು ಸರಿಯೋ ತಪ್ಪೋ, ಆಟವೋ ಹುಡುಗಾಟವೋ ನನಗೆ ತಿಳಿಯುತ್ತಿಲ್ಲ. ಆದರೆ ನನ್ನಿಂದ ಪಲ್ಲವಿಗೆ ತೊಂದರೆಯಾಗಿದ್ದಂತೂ ಸತ್ಯ. ವೇಗ ಹೆಚ್ಚುತ್ತಲೇ ಇದೆ. ಎತ್ತ ಹೋಗುವುದೆಂದು ತಿಳಿಯುತ್ತಿಲ್ಲ. ಬಹುದೂರ ಸಾಗಿದ ನಂತರವೂ ನನಗವಳು ಕಾಣಿಸಲೇ ಇಲ್ಲ. ದಿಕ್ಕು ತೋಚದಂತಾಗಿತ್ತು. ಏನು ಮಾಡುವುದೆಂದು ತಿಳಿಯುತ್ತಿಲ್ಲ. ನಿನ್ನೆ ರಾತ್ರಿ ನೆಮ್ಮದಿ ನಿದ್ರೆ ಮಾಡಿದ್ದ ಹುಡುಗಿ ಮತ್ತೆ ಅಪಾಯದಲ್ಲಿ. ನಾನಾದರೂ ಯಾಕೆ ದುಡುಕಿದೆ ಅರ್ಥವಾಗುತ್ತಿಲ್ಲ. ಸಾಗಿ ಬಂದರು ಎತ್ತ ಹೋದರೆಂದು ತಿಳಿಯುತ್ತಿಲ್ಲ.
ಅಲ್ಲಿಂದ ಗಾಡಿ ತಿರುಗಿಸಿ ಸೀದಾ ನನಗೆ ಗೊತ್ತಿದ್ದ ಅವಳ ಮನೆ ಕಡೆ ಹೊರಟೆ. ಅರ್ಧ ಗಂಟೆಯ ದಾರಿ ಕೇವಲ ಹದಿನೈದು ನಿಮಿಷಕ್ಕೆ ಮುಗಿದಿತ್ತು. ಆ ಮನೆಯಲ್ಲಿ ಅವಳ ದೊಡ್ಡಮ್ಮ ಹಾಗೂ ದೊಡ್ಡಪ್ಪ ಇದ್ರು. ಮಕ್ಕಳು ಕಾಣಿಸುತ್ತಿಲ್ಲ. ನಿಮ್ಮ ಮಕ್ಕಳು ಎಲ್ಲಿದ್ದಾರೆ? ಅಧಿಕಾರದಲ್ಲಿ ಸೀದಾ ಕೇಳಿದೆ. ಅದ್ನೆಲ್ಲ ಕೇಳೋಕ್ ನೀನ್ಯಾರು? ಎನ್ನುತ್ತಾ ಒಂದೇ ಸಮನೆ ದಬಾಯಿಸಲು ಶುರುವಿಟ್ಟರು. ಇವರಿಗೆ ವಿಷಯ ಗೊತ್ತಿದೆ ಎಂದು ಖಾತ್ರಿಯಾಗಿತ್ತು. ಮುಲಾಜಿಲ್ಲದೆ ಒಳಗೆ ನುಗ್ಗಿ ಮನೆ ಪರಿಶೀಲಿಸಿದೆ. ಇಬ್ಬರೂ ಇರಲಿಲ್ಲ. ಅವಳನ್ನು ಹೊತ್ತು ಹೋದವರು ಇವರೇ ಎಂಬುದು ತಿಳಿಯಿತು. ಸೀದಾ ಆ ಮನೆಯ ಯಜಮಾನನನ್ನು ಎಳೆದುಕೊಂಡು ಹೋಗಿ ಒಂದೆಡೆ ಕಟ್ಟಿ ಬಾಗಿಲನ್ನು ಭದ್ರಪಡಿಸಿದೆ. ಪಲ್ಲವಿ ದೊಡ್ಡಮ್ಮನ ಗಲಾಟಿ ಊರನ್ನೇ ಒಂದು ಮಾಡಿತ್ತು. ಆದರೂ ಅಂಜಲಿಲ್ಲ ನಾನು. ಹಗ್ಗದಲ್ಲಿ ಪಲ್ಲವಿಯ ದೊಡ್ಡಪ್ಪನನ್ನು ಬಿಗಿದು ಕಟ್ಟಿ, ಪಲ್ಲವಿನ ಕಿಡ್ನಾಪ್ ಮಾಡಿರೋರು ನಿನ್ನ ಮಕ್ಕಳು ಬರೋ ತನಕ ಇವರ ಅಪ್ಪ ಬಂದರೂ ಹೊರಗೆ ಬಿಡಲ್ಲ ಎಂದು ದಬಾಯಿಸಿದೆ. ನನ್ನ ಅಬ್ಬರ ಕೇಳಿ ಎಲ್ಲರೂ ಭಯಗೊಂಡಿದ್ದರನ್ನಿಸುತ್ತದೆ. ಸೇರಿರುವವರಲ್ಲಿ ಯಾರೂ ಸಹ ನನ್ನನ್ನು ತಡೆಯುವ ಪ್ರಯತ್ನ ಮಾಡಲಿಲ್ಲ. ಹಾಗಂತ ಪಲ್ಲವಿ ಕುರಿತು ಯಾವುದೇ ಮಾಹಿತಿಯೂ ಸಿಗಲಿಲ್ಲ. ಸಿಟ್ಟು ಮತ್ತೆ ನೆತ್ತಿಗೇರಿತು. ಕೋಣೆಯೆಲ್ಲ ಜಾಲಾಡಿ ಕೈಗೆ ಸಿಕ್ಕ ಸೀಮೆ ಎಣ್ಣೆ ಕ್ಯಾನ್ ಎತ್ಕೊಂಡು ಬಂದು ಬಂಧಿಸಿಟ್ಟ ಬಾಗಿಲಿನ ಸಂದಿಯಿಂದ ದಬದಬನೆ ಸುರಿದೆ. ಇನ್ನೇನು ಕಡ್ಡಿಗೀರಬೇಕಿತ್ತು ನಾನು. ಅಷ್ಟರಲ್ಲಿ ಪಲ್ಲವಿ ದೊಡ್ಡಮ್ಮನ ಗಲಾಟೆ ಹೆಚ್ಚಾಯಿತು. ಅಯ್ಯಯ್ಯೋ, ಯಾರಾದರೂ ಕಾಪಾಡಿ, ನನ್ನ ಗಂಡನ್ ಕೊಂದೇ ಬಿಡ್ತಾನೆ ಈ ಮನುಷ್ಯ ಎಂದು ಗೋಳಾಡತೊಡಗಿದಳು. ನಾನು ಸೀಮೆ ಎಣ್ಣೆ ಸುರಿದಿದ್ದರಿಂದ ಯಾರೊಬ್ಬರೂ ಸಹ ಮುಂದೆ ಬರಲಿಲ್ಲ. ಅವನೇನ್ ಕೇಳ್ತಿದ್ದಾನೋ ಹೇಳ್ಬಿಡು, ನೀನ್ಯಾಕೆ ಹಠ ಮಾಡ್ತಿದೀಯ, ಗಂಡ ಬೇಡ್ವಾ ಎಂದು ಅವರಿಗೇ ಒತ್ತಾಯಿಸಿದರು. ಅಲ್ಲೇ ಪಕ್ಕದಲ್ಲಿರುವ ನಮ್ಮ ತೋಟದ ಮನೆಯಲ್ಲಿ ಇವಳನ್ನಿಟ್ಟಿರ್ಬೋದು, ಹೋಗು ನೋಡು, ನನ್ನ ಗಂಡನನ್ನು ಬಿಟ್ಬಿಡು, ನಂಗವ್ರು ಬೇಕು ಎಂದವಳು ಕೊನೆಗೂ ನನ್ನ ಮುಂದೆ ಕೈ ಜೋಡಿಸಿದಳು.